ಜೈ ಗುರುದೇವ್. ಗಿರೀಶ್, ರಾಯಚೂರು ಜಿಲ್ಲೆ ಸಿಂಧನೂರಿಂದ ಬಂದಿದ್ದು. ನನ್ನ ಮಗನ್ನ ನಾನು ಇಲ್ಲಿ ಬಿಟ್ಟಿದ್ದೆ, ಚಾಣಕ್ಯ ಅಂತ ಹೇಳಿ. ಗಾಂಧಾರಿ ವಿದ್ಯೆಯಲ್ಲಿ ನನಗೆ ಸ್ವಲ್ಪ ಮೊದಲಿಂದನೂ ಸ್ವಲ್ಪ ಆಸಕ್ತಿ ಇತ್ತು. ಅದ್ರ ಸಲುವಾಗಿ ಗುರುಜಿಯವ್ರ ಕಾಂಟ್ಯಾಕ್ಟ್ ಸಿಕ್ಕಿದ್ದಿಲ್ಲ. ನನ್ನ ಫ್ರೆಂಡ್ ಜೊತೆ ನಾನು ಸೇರಿ ಅವ್ರ ಹತ್ರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಮತ್ತೆ ಬ್ರೋಷರ್ ಹಾಕ್ಕೊಂಡು ಇಲ್ಲಿ ನನ್ನ ಮಗನ ತಂದುಬಿಟ್ಟೆ ನಾನು. ನನಗೆ ಭಾಳ ಇಷ್ಟ. ಅವನು ಇವಾಗ ಇವಾಗ ಗುರುತಿಸ್ತಾ ಇದ್ದಾನೆ. ಅವನು ಓದ್ತಾ ಇದ್ದಿಲ್ಲ. ಇವಾಗ ಇವಾಗ ನನಗೆಲ್ಲ ವಿಡಿಯೋ ನೋಡ್ತಾ ಇದ್ದೆ, ಖುಷಿ ಆಯಿತು. ಇನ್ನೂ ಸ್ವಲ್ಪ ಜಾಸ್ತಿ ಕಲಿತಾನೆ ಅಂತೇಳಿ ಇದು ಮಾಡ್ತಾನೆ. ಅವನಿಗೆ ಓದಕ್ಕೆ ಬರಲ್ಲ, ಆದರೆ ಕಲರ್ ಮಾತ್ರ ಐಡೆಂಟಿಫೈ ಮಾಡ್ತಾನೆ. ಬಟ್ ನನಗೆ ಗುರುಜಿಯವ್ರ ಹತ್ರ ನನಗೊಂದು ಒಂದು ನಂದು ರಿಕ್ವೆಸ್ಟ್ ಏನಂದ್ರೆ, ಮನೇಲಿ ಮಾಡಿಸ್ಬೇಕಂತ ಹೇಳಿದ್ರು. ಯಾವ ರೀತಿ ಮಾಡಿಸ್ಬೇಕಂತ ಗೊತ್ತಿಲ್ಲ ನಮಗೆ ಅವರು. ಯಾಕಂದ್ರೆ ನಾವೇನ್ ನಮ್ಮ ಸೋರ್ಸ್ ಏನ್ ಇಟ್ಕೋಬೇಕು, ಕಲರ್ಸ್ ಬರೀ ಬಾಲ್ ಇಟ್ಕೋಬೇಕಾ, ಬೇರೆ ಏನ್ ಇಟ್ಕೋಬೇಕಾ, ಅದು ನನ್ಗೆ ಗೊತ್ತಿಲ್ಲ. ಅದ್ರ ಸಲುವಾಗಿ ಅದೊಂದು ಗುರುಜಿಯವ್ರ ಹತ್ರ ತಿಳ್ಕೊಬೇಕಾಗಿತ್ತು ನಾನು. ಯಾಕಂದ್ರೆ ಕೆಲವು ನನಗಂತೂ ಡೌಟ್ ಇದ್ದೇ ಇದೆ. ಯಾಕಂದ್ರೆ ನಾನು ನನ್ನ ಮಗನಿಗೆ ಏನು ಕಲಿಸ್ಬೇಕು, ಆಮೇಲೆ ಬುಕ್ಸ್ ಏನಾರ ಐಡೆಂಟಿಫೈ ಮಾಡಕ್ ಬರುತ್ತಾ, ಆಮೇಲೆ ಸಿಂಬಾಲಿಕ್ ಆಗಿ ಅವು ಗುರುಜಿಯವ್ರದ್ದು ಇದು ತೋರಿಸಿದ್ರು, ಫ್ರೂಟ್ಸು ವೆಜಿಟೇಬಲ್ಸು ಚಿತ್ರಗಳು ತೋರಿಸಿದ್ರು. ಆ ರೀತಿ ಚಾರ್ಟ್ ಏನಾರ ಮಾಡ್ಕೋಬೇಕಾ, ಏನ್ ಮಾಡ್ಕೋಬೇಕಂತ ಸ್ವಲ್ಪ ಕಲ್ಕೋಬೇಕಾಯ್ತು. ಅದ್ರ ಸಲುವಾಗಿ ಈ ಡೌಟ್ಸ್ನ ಗುರುಜಿಯವ್ರ ಹತ್ರ ಕೇಳಿದೆ.